ಒಂದಾನೊಂದು ಸುಂದರ ಹಳ್ಳಿ ಸ್ಮಾರ್ಟ್ಫೋನ್ ಯುಗಕ್ಕೆ ಸೇರಿತ್ತು. ಮೊಲ ಈಗ ಇನ್ಸ್ಟಾಗ್ರಾಮ್ ಸ್ಟಾರ್, ಪ್ರತಿದಿನ ಮಾರ್ನಿಂಗ್ ರನ್ ವಿತ್ 5G ಸ್ಪೀಡ್ನಲ್ಲಿ ರೀಲ್ಸ್ ಮಾಡ್ತಾ ಇತ್ತು. ಆಮೆ, ಅವಳು ಒಂಟಿಯಾಗಿ ಮೊಬೈಲ್ ಇಲ್ಲದೆ ಶಾಂತವಾದ ಗರತಿ. ಒಂದು ದಿನ ಮೊಲ ಲೈವ್ನಲ್ಲಿ ಹೇಳುತ್ತೆ, ಯಾರೋ ಹೇಳ್ತಾರೆ, ಆಮೆ ನನ್ನನ್ನು ಓಟದಲ್ಲಿ ಗೆಲ್ಲತ್ತೆ ಎಂದು ಜೋರಾಗಿ ನಗುತ್ತೆ. ಆಮೆಗೂ ಓಟಕ್ಕೂ ಏನು ಸಂಬಂಧ? ಅದನ್ನು ಆಮೆ ನೋಡಿ ಮೌನವಾಗಿ ನಕ್ಕಳು. ಆದರೆ ಆಮೆ ಕೊಟ್ಟ ತಿರುಗೇಟು ಹೀಗೆ ಇತ್ತು: ನಾನು ಓಡಲ್ಲ, ಆದರೆ ನಿಲ್ಲಲ್ಲ. ಮೊಲ ಕೋಪಕ್ಕೆ ಬಿದ್ದು ಚಾಲೆಂಜ್ ಹಾಕಿತು. ನಾಳೆ ಬೆಳಿಗ್ಗೆ ಎಐನಿಂದ ಟ್ರಾಕ್ ಸೆಟ್ ಆಗುತ್ತೆ, ಓಟ ಸ್ಪರ್ಧೆ ಆಗುತ್ತೆ, ಯಾರು ಗೆಲ್ಲುತ್ತಾರೆ ಎಂದು ನೀವೇ ನೋಡಿ ಎಂದು ಸೊಕ್ಕಿನಿಂದ ಮೆರೆಯುತ್ತದೆ. ಮಾರನೇ ದಿನ ಮೊಲ Nike shoes, AirPods, energy drink ಎಲ್ಲ ತಯಾರಾಗಿ ಹೋದ್ಮೇಲೆ ಸೆಲ್ಫಿಯಲ್ಲಿ ಆಮೆಯನ್ನು ಹೀಯಾಳಿಸುತ್ತಾ, ಅಣ್ಣ, ಈ ಆಮೆ ಒಂದೆರಡು ಸೆಕೆಂಡು ಮಾತ್ರ ಕಾಣಿಸುತ್ತಾಳೆ. ನಾನು ವ್ಲಾಗ್ ಮಾಡೋದು ಬೇಡವೇ? ಹಾಗೆ ಮಾಡ್ತಾ ಮಾಡ್ತಾ selfie, drone video, stories all done ಎಂದು ಹೇಳಿ ಮೊಲ ಸಿಡಿಲಿಂತೆ ಓಡಲು ಆರಂಭಿಸಿತು. ಆಮೆ ನಿಧಾನವಾಗಿ, ಆದರೆ ಸ್ಥಿರವಾಗಿ ಮುಂದೆ ನಡೆಯತೊಡಗಿತು. ಮೊಲ ಇನ್ನು ಕೆಲವೇ ಹತ್ತಿರದಲ್ಲಿಯೇ ನನ್ನ ಜಯ ಎಂದು ಓಡುವುದನ್ನು ತಿರಸ್ಕರಿಸಿ, ನನಗೆ ಇದು ಸುಲಭದ ಕೆಲಸವೆಂದು ಹೋಗುವ ದಾರಿಯಲ್ಲಿ ಒಂದು ಸುಂದರ ಚಿಕ್ಕ ಜಲಪಾತ ಕಂಡು ಅದರ ವಿಡಿಯೋ ಮಾಡುತ್ತಾರೆ ಮೈ ಮರೆತು ಹೋಯಿತು. ಆಮೆ ನಿಧಾನವಾಗಿ ಆದರೆ ನಿಲ್ಲದೆ ಮುಂದೆ ಸಾಗುತ್ತಲೇ ಇತ್ತು. ಮೊಲಕ್ಕೆ ಅರಿವಾಗಿ ಮುಂದೆ ನೋಡಿದಾಗ ಆಮೆ ಗೆಲುವಿನ ಗೆರೆ ದಾಟಿತ್ತು. ಜೋರಾಗಿ ಓಡಿದರೂ ಆಗದೆ ಸೋತು ಸಪ್ಪೆ ಆಗಿತ್ತು. ಆಮೆ ಕೊನೆಗೆ ಕಾಂಪಿಟೇಷನಲ್ಲಿ ಗೆದ್ದು ಜಯ ಸಾಧಿಸಿತ್ತು. ಇನ್ನೊಬ್ಬರನ್ನು ಹೀಯಾಳಿಸಿ ಗರ್ವದಿಂದ ಮೆರೆದವರು ಒಂದಲ್ಲ ಒಂದು ದಿನ ತಲೆ ಬಾಗಿಸಲೇಬೇಕು. ಇದೇ ರೀತಿ ವಿಡಿಯೋ ಬೇಕಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೇವಿ. Thanks you so much to all.